Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾನಿವತ್ತು ವೆರೈಟಿ ಡಿಸೈನ್ ಇರುವಂತಹ ಇಯರಿಂಗ್ಸ್ಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ಗಳನ್ನ ನೋಡ್ತಾ ಇದ್ದರೆ ಒಂದು ಸಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಹಾಕುವಂತಹ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ನಾನೀಗ ತೋರಿಸ್ತಾ ಇರುವಂಥ ಈ ಒಂದು ದ್ರಾಕ್ಷಿಯ ಗೊಂಚಲಿನ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ದ್ರಾಕ್ಷಿ ಟೈಪಲ್ಲಿ ಕಾಣಿಸ್ತಾ ಇರುವಂಥ ಗೊಂಚಲು ಥರ ಕಾಣಿಸ್ತಾ ಇದೆ. ತುಂಬಾ ಮುದ್ದಾಗಿ ಕಾಣಿಸುವಂತಹ ಇಯರಿಂಗ್ಸ್ ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಅಟ್ರಾಕ್ಟಿವಲ್ಲಿ ಬಂದಿರುವಂತಹ ಇಯರಿಂಗ್ಸು. ನೀವು ಆರ್ಟಿಫಿಷಿಯಲ್ ಆಗು ಸಹ ಇದನ್ನು 1 ಗ್ರಾಮ್ ಗೋಲ್ಡಲ್ಲೂ ಪರ್ಚೇಸ್ ಮಾಡ್ಬೋದು, ಇಲ್ಲ ಗೋಲ್ಡಲ್ಲೂ ಸಹ ಸಿಗ್ತಾ ಇದೆ. ತುಂಬ ಒಂದು ಕಡಿಮೆ ಒಂದು ಗ್ರಾಮಲ್ಲಿ ರೆಡಿ ಮಾಡಿದ್ದಾರೆ. ನೋಡೋಕ್ಕೆ ಇಷ್ಟು ದೊಡ್ಡದಾಗಿ ಕಾಣಿಸ್ತಾ ಇರುವಂತಹ ಈ ಒಂದು ಹ್ಯಾಂಟಿಕ್ ಇಯರಿಂಗ್ಸ್ ಗ್ರಾಮ್ ಬಂದ್ಬಿಟ್ಟು 4.5 ಗ್ರಾಮಲ್ಲಿ ರೆಡಿ ಆಗಿದೆ. ತುಂಬ ಮುದ್ದಾಗಿದೆ ಇಯರಿಂಗ್ಸು. ನೀವೇನಾದರೂ ಈ ರೀತಿಯ ಒಂದು ಜೇಡಾ ವರ್ಕ್ ಫಿನಿಶಿಂಗ್ ಆಗಿರುವಂತಹ ಇಯರಿಂಗ್ಸ್ನ ಪರ್ಚೇಸ್ ಮಾಡ್ತೀವಿ ಅಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ ನೋಡಿ, ಆ ನಂಬರ್ಗೆ ನೀವು ಕರೆ ಮಾಡಿ. ನಿಮಗೆ ನಾನು ಮತ್ತಷ್ಟು ಮಾಹಿತಿನೂ ಸಹ ಕೊಡೋದ್ರ ಮೂಲಕ ಇನ್ನೂ ಒಂದು ಕಡಿಮೆ ಗ್ರಾಮಲ್ಲಿ ಸಿಗುವಂತಹ ಇಯರಿಂಗ್ಸ್ ಬಗ್ಗೆ ತಿಳಿಸ್ತೀನಿ. ಹಾಗೂ ಈ ಒಂದು ಇಯರಿಂಗ್ಸ್ ವೇರ್ ಮಾಡಿದ್ರೆ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು ಸಹ ನಾನು ನಿಮಗೆ ತೋರಿಸ್ತೀನಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಇಯರಿಂಗ್ಸ್ ಎಲ್ಲಿ ಸಿಗುತ್ತಪ್ಪ ಈ ರೀತಿ ಒಂದು ಇಯರಿಂಗ್ಸ್ ಅನ್ನೋರಿಗೆ ನಾನು ಸ್ಕ್ರೀನ್ ಮೇಲೆ ಸಹ ಮೆನ್ಷನ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ. ಯಾವ ಥರ ತಿರ್ಪ ಬಂದಿದೆ ನೋಡಿ, ಎಲ್ಲನೂ ತೋರಿಸ್ತಾ ಇದ್ದೀನಿ. ಬ್ಲ್ಯಾಕ್ ಮೆಟಲ್ಸ್ ಆಗಿ ಯೂಸ್ ಮಾಡಿರುವಂತಹ ಇಯರಿಂಗ್ಸು ತುಂಬಾ ಅಟ್ರಾಕ್ಟಿವ್ ಆಗಿ ಮೂಡಿ ಬಂದಿದೆ. ಡಿಸೈನ್ಸ್ ಅಂತೂ ತುಂಬ ಒಂದು ಸ್ಮಾರ್ಟ್ ವರ್ಕ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಫಿನಿಶ್ ಆಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನಾನೀಗ ತೋರಿಸ್ತಾ ಇರುವಂತಹ ಇಯರಿಂಗ್ಸ್ಗಳ ಬೆಲೆ ಬಂದ್ಬಿಟ್ಟು 2000ದಿಂದ 2500ಗೆ ಫಿನಿಶ್ ಆಗಿದೆ. ಅಂದರೆ ಇವೆಲ್ಲ ಒಂದು ವಾಲೆಗಳು ಬೆಳ್ಳಿ ವಾಲೆಗಳಾಗಿ ಫಿನಿಶಬಲ್ ಕೊಟ್ಟಿದ್ದಾರೆ. ಮತ್ತು ಈ ವಾಲೆಗಳು ಮತ್ತು ಏನಾದರೂ ಪ್ರಾಬ್ಲಮ್ ಇದ್ದರೆ ರಿಟರ್ನು ಸಹ ನಾವು ತೊಗೊಳ್ತೀವಿ. ಈ ರೀತಿಯ ಒಂದು ಬೆಳ್ಳಿ ವಾಲೆಗೆ ನಾವು ಗೋಲ್ಡ್ ಕೋಟೆಡ್ ಕೊಟ್ಟಿದ್ದೀವಿ. ನಿಮಗೇನಾದರೂ ಈ ರೀತಿಯ ಬೆಳ್ಳಿ ವಾಲೆ ಇಷ್ಟ ಆದರೆ, ಯಾವ ಒಂದು ಬೆಳ್ಳಿ ವಾಲೆ ಇಷ್ಟ ಆಗುತ್ತೆ ಅನ್ನೋದನ್ನ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ಹಾಗೆ ನೋಡಿ, ಎಷ್ಟು ರೀತಿಯ ವಾಲೆಗಳು ನಾನು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ಎಲ್ಲ ವಾಲೆಗಳು ತುಂಬ ದೊಡ್ಡದಾಗಿದೆ, ತುಂಬಾ ಚೆನ್ನಾಗಿದ್ದಾವೆ. ಇಯರಿಂಗ್ಸು ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅನ್ಬೋದು. ಒಂದಾತನೂ ಒಂದು ಡಿಸೈನ್ಸ್ ನಾನು ತೋರಿಸ್ತಾ ಇದ್ದೀನಿ. ಸೊ ಪ್ಯಾಕಬಲ್ ಆಗಿದೆ. ಸಿಲ್ವರು 92.5 ಟಾಪ್ಸಲ್ಲಿದ್ದಾವೆ. ಎಲ್ಲ ಒಂದು ಇಯರಿಂಗ್ಸು ಸಹ ತುಂಬಾ ಟ್ರೆಂಡಿಂಗಲ್ಲಿರುವಂತಹ ಇಯರಿಂಗ್ಸು. ಯಾವ ಇಯರಿಂಗ್ಸ್ ನೋಡ್ತೀರಾ ಅನ್ನೋದನ್ನ ನಿಮಗೆ ಬಿಟ್ಟಿದ್ದು. ಸೊ ನೀವು ಯಾವೊಂದು ಇಯರಿಂಗ್ಸ್ ಪರ್ಚೇಸ್ ಮಾಡ್ತೀರಾ ನೋಡಿ, ಅದ್ರ ಬೆಲೆನೂ ಸಹ ನಾನು ಅಲ್ಲೇ ಮೆನ್ಷನ್ ಮಾಡಿದ್ದೀನಿ. ಇದ್ರ ಬೆಲೆಗಳೆಲ್ಲ ಬಂದ್ಬಿಟ್ಟು 2000ದಿಂದ 2500ಗೆ ಫುಲ್ ಕಂಪ್ಲೀಟ್ ಆಗಿದೆ. ನೀವೇನಾದರೂ ಈ ರೀತಿಯ ಬೆಳ್ಳಿ ವಾಲೆ ನೀವು ತೊಗೊತೀವಿ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ ನೋಡಿ. ಪಿಂಕ್ ಕಲರ್ ಕಲರಲ್ಲಿ ಕಾಣಿಸ್ತಾ ಇದೆ. ಆ ನಂಬರ್ಗೆ ನೀವು ಕರೆ ಮಾಡಿದ್ರೆ ಇನ್ನು ಮತ್ತಷ್ಟು ಒಂದು ಬೆಳ್ಳಿ ವಾಲೆ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಮತ್ತು ಏನಾದರೂ ಈ ಒಂದು ಬೆಳ್ಳಿ ವಾಲೆ ನಿಮಗೇನಾದರೂ ಬಣ್ಣ ಹೋಗುವ ಸಾಧ್ಯತೆ ಏನಾದರೂ ಕಾಣಿಸಿದ್ರೆ ಮತ್ತೆ ಸಹ ಎಕ್ಸ್ಚೇಂಜು ಸಹ ಸಿಗುತ್ತೆ. ತುಂಬಾ ಚೆನ್ನಾಗಿದ್ದಾವೆ ಡಿಸೈನ್ಸ್ ಅಂತೂ, ವೆರೈಟಿ ಕಲೆಕ್ಷನಲ್ಲಿ ಸಿಗ್ತಾ ಇದ್ದಾವೆ. ಎಲ್ಲ ವಾಲೆಗಳು ಗ್ಯಾರಂಟಿ ಸಹ ಇದೆ, ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಆರಾಮಾಗಿ ತೊಗೊಬೋದು, ಪರ್ಚೇಸ್ ಮಾಡಿ ವೇರ್ ಮಾಡಿ ನೋಡಿ ನಿಮಗೆ ಇಷ್ಟ ಆದರೆ ಸೊ ಬೇರೆಯವ್ರಿಗೂ ಸಹ ಹೇಳಿ ಅಂತ ಹೇಳ್ತಾ ಬನ್ನಿ ಮತ್ತೊಂದು ಕಲೆಕ್ಷನ್ ಬಗ್ಗೆ ತಿಳಿಯೋಣ. ಈ ಪುಟ್ ಪುಟಾಣಿ ವಾಲೆಗಳು ಎಲ್ಲಿ ಸಿಗ್ತವೆ ಅನ್ನೋದು ಮೊದಲಿಗೆ ಪುಟಾಣಿ ವಾಲೆಗಳೆಲ್ಲ ಕೇವಲ 1 ಗ್ರಾಮಿಂದ ಶುರುವಾಗ್ತಾ ಇದ್ದಾವೆ. ನೀವು ನೋಡ್ಬೋದು. ಇವು ಏನಾದರೂ ನೀವು ಮೂಗುತಿ ಅಂತಲೇ ಏನಾದರೂ ಕೇಳಿದ್ರೆ ಅಲ್ಲ, ಇವು ಮೂಗ್ಬಟ್ಟಲ್ಲ. ಸೊ ಇವೆಲ್ಲನೂ ಸಹ ಇಯರಿಂಗ್ಸು, ಪುಟ್ ಪುಟಾಣಿ ಇಯರಿಂಗ್ಸು, ಪುಟ್ ಪುಟ್ಟ ಮಕ್ಳಿಗೂ ಸಹ ನಾವು ಹಾಕ್ಕೊಬೋದು. ಚೆನ್ನಾಗಿದ್ದಾವೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸ್, ನಾನೀಗ ತೋರಿಸ್ತಾ ಇರುವಂಥ ಇಯರಿಂಗ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಈ ರೀತಿ ಇಯರಿಂಗ್ಸು ನಿಮ್ಮ ಹತ್ರ ಇಲ್ಲ ಅಂದರೆ ಕೂಡಲೇ ನೀವು ಪರ್ಚೇಸ್ ಮಾಡಿ. ಪಿಂಕ್ ಮತ್ತು ವೈಟ್ ಪರ್ಲ್ ಯೂಸ್ ಮಾಡಿ ಮಾಡಿರುವಂತಹ ಇಯರಿಂಗ್ಸು ಇದರಲ್ಲಿ ಮತ್ತು ಮಹಾಲಕ್ಷ್ಮಿ ಡಿಸೈನ್ ಸಹ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಇಯರಿಂಗ್ಸು, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಕೆಳಗಡೆ ಕೊಟ್ಟಿರುವಂತಹ ಈ ಒಂದು ಪರ್ಲ್ ಯೂಸ್ ಮಾಡಿ ಮಾಡಿರುವಂತಹ ಚೈನು ಸೊ ಓಲೆಗೆ ಅಟ್ಯಾಚ್ ಮಾಡಿದ್ದಾರೆ. ಅದರಿಂದ ಸೊ ತುಂಬ ಮುದ್ದಾಗಿ ಕಾಣಿಸ್ತಾ ಇರುವಂತಹ ಈ ಒಂದು ಪಿಕಾಕ್ ಡಿಸೈನ್ಸ್ ಇಯರಿಂಗ್ಸ್ ಅಂತಲೇ ಹೇಳ್ತಾ ಇದ್ದೀನಿ. ಇದ್ರ ಗ್ರಾಮ್ ಸಹ ಎಷ್ಟಿರ್ಬೋದು ಅನ್ನೋದು ನೀವು ಯೋಚನೆ ಮಾಡ್ತಾ ಇದ್ದೀರಾ. ಸೊ ಕೇವಲ 6 ಗ್ರಾಮ್ ಒಳಗೆ ಸಹ ರೆಡಿ ಆಗ್ತಾ ಇದೆ ಈ ಒಂದು ಇಯರಿಂಗ್ಸ್ಗಳು. ಈಗ ನೀವು ನೋಡ್ಬೋದು, ನಾನು ಫಸ್ಟ್ ಒನ್ ತೋರಿಸಿದ್ರಲ್ಲಿ ಪಿಂಕು ಮತ್ತು ವೈಟ್ ಪರ್ಲ್ ಯೂಸ್ ಮಾಡಿದರು. ಹೀಗೆ ತೋರಿಸ್ತಾ ಇರುವಂಥ ಇಯರಿಂಗ್ಸಲ್ಲಿ ಫುಲ್ಲು ವೈಟ್ ಪರ್ಲ್ ಯೂಸ್ ಮಾಡಿ ಸೊ ಚೈನ್ ಕೊಟ್ಟಿದ್ದಾರೆ ಕೆಳಗಡೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಒಂಥರ ವಾಲೆ ಜುಮ್ಕೆ ಟೈಪಲ್ಲಿ ಕಾಣಿಸುವಂತಹ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಇಷ್ಟ ಆದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಸಹ ಕೊಡ್ತೀನಿ. ಹಾಗೆ ಎಲ್ಲಿ ಸಿಗುತ್ತೆ, ಶಾಪ್ ಎಲ್ಲಿ, ಅಡ್ರೆಸ್ ಸಹ ನಾನು ಮೆನ್ಷನ್ ಮಾಡಿದ್ದೀನಿ ನೋಡಿ. ತುಂಬಾ ಮುದ್ದಾಗಿ ಕಾಣಿಸುವಂತಹ ಈ ಪಿಕಾಕ್ ಡಿಸೈನ್ಸ್ ಕಂಪ್ಲೀಟ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ತುಂಬ ಒಂದು ಅಂದವಾಗಿ ರೆಡಿ ಮಾಡಿದ್ದಾರೆ, ಅಂದವಾಗಿ ಕಾಣಿಸುತ್ತೆ ಅಂತಲೂ ಸಹ ಹೇಳ್ತಾ ಇದ್ದೀನಿ. ವೇರ್ ಮಾಡಿ ಒಂದ್ಸಲ ಪರ್ಚೇಸ್ ಮಾಡಿ ವೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ನೋಡಿ. ಮತ್ತೊಂದು ಡಿಸೈನ್ಸ್ ತೊಗೊಂಬಂದೆ. ಸೊ ಇದು ಬಂದು ಫುಲ್ಲು ಪಿಂಕ್ ಯೂಸ್ ಮಾಡಿ ಮಾಡಿರುವಂತಹ ಇಯರಿಂಗ್ಸು, ಪಿಂಕ್ ಪರ್ಲು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಜೇಡ ವರ್ಕು ಸಹ ಫಿನಿಶ್ ಕೊಟ್ಟಿದ್ದಾರೆ. ನಿಮಗೇನಾದರೂ ಈ ವಾಲೆ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಮತ್ತೊಂದು ಇಯರಿಂಗ್ಸ್ ನೋಡ್ಕೊಂಬರೋಣ.
ಫ್ರೆಂಡ್ಸ್, ಈ ಒಂದು ಇಯರಿಂಗ್ಸು ಪ್ಲೇಟ್ ಇಯರಿಂಗ್ಸ್ ಥರನೇ ಇದೆ. ಸೇಮ್ ಪ್ಲೇಟ್ ಇಯರಿಂಗ್ಸು ಫುಲ್ಲು ವೈಟಲ್ಲಿ ಸ್ಟೋನಲ್ಲಿ ಕಂಪ್ಲೀಟ್ ಮಾಡಿದ್ದಾರೆ. 3.5 ಗ್ರಾಮಲ್ಲಿ, ಅಂದರೆ 3 ಗ್ರಾಮಲ್ಲಿ ರೆಡಿ ಆಗಿದೆ ಇಯರಿಂಗ್ಸು. ಕೃಷ್ಣ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಹೊಸದಾಗಿ ಆಫರ್ ಕೊಟ್ಟಿದ್ದಾರೆ. ಕೇವಲ 3 ಗ್ರಾಮಲ್ಲಿ ಸಿಗುವಂಥ ಇಯರಿಂಗ್ಸಲ್ಲಿ ಇದು ಸಹ ಒಂದಾಗಿದೆ. ಬನ್ನಿ ಫ್ರೆಂಡ್ಸ್, ಮತ್ತೊಂದು ಇಯರಿಂಗ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಮುಂಚಾಗಿ ಇದ್ರ ಬೆಲೆ ಬಂದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ 14,000 ಒಂದ್ಲಿ ಅಂತ ಹೇಳ್ಬಿಟ್ಟು. 14,000 ಒಂದ್ಲಿ ಅಂದರೆ ಎಷ್ಟು ಗ್ರಾಮ್ ಇರ್ಬೋದು ಅನ್ನೋದು ನೀವು ಆಲ್ರೆಡಿ ಥಿಂಕ್ ಮಾಡಿರ್ತೀರ ಅಂದ್ಕೊತೀನಿ. ತುಂಬಾ ಚೆನ್ನಾಗಿದೆ. 2 ಗ್ರಾಮಲ್ಲಿ ಸಿಗುವಂತಹ ಈ ಒಂದು ಇಯರಿಂಗ್ಸು. ಸೊ ಆನ್ಲೈನಲ್ಲಿ ಸಹ ಆರ್ಡರ್ ಇದೆ. ನೀವೇನಾದರೂ ಆನ್ಲೈನ್ ಮೂಲಕ ಆರ್ಡ್ರು ಮಾಡೋಂಗಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ ನೋಡಿ, ಆ ನಂಬರ್ಗೆ ಒಂದು ಸಲ ಕರೆ ಮಾಡಿ. ಸೊ ಈ ಒಂದು ಆ್ಯಂಟಿಕ್ ಹಾಲ್ಮಾರ್ಕ್ ಟಾಪ್ಸ್ ಅಂತಲೇ ಹೇಳ್ಬೋದು. ತುಂಬ ಜನ ಕೇಳ್ತಾ ಇರ್ತಾರೆ ಈ ಒಂದು ಡಿಸೈನು ತುಂಬ ಟ್ರೆಂಡಿಂಗಲ್ಲಿದೆ. ಯಾವುದೇ ರೀತಿಯ ಲೋಲಾಕ್ ಟೈಪಲ್ಲಿ ರೆಡಿ ಆಗಿಲ್ಲ. ಫುಲ್ಲು ಸೈಲೆಂಟ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಯಾವುದೇ ರೀತಿ ಎಕ್ಸ್ಟ್ರಾ ವರ್ಕ್ ಇಲ್ಲ. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಫುಲ್ಲು ಗೋಲ್ಡಲ್ಲಿ ಫಿನಿಶೇಬಲ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಇಯರಿಂಗ್ಸು. ಎಷ್ಟು ಒಂದು ಅಟ್ರಾಕ್ಟಿವ್ ಆಗಿ ರೆಡಿ ಮಾಡಿದ್ದಾರೆ ಅಂದರೆ ತುಂಬ ಸೈಲೆಂಟ್ ಸಿಂಪಲ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಮನೆ ಹತ್ರ ಡೈಲಿ ವೇರ್ ಮಾಡೋಕ್ಕೆ ತುಂಬ ಒಂದು ಚೆನ್ನಾಗಿರುತ್ತೆ. ಈ ರೀತಿ ಇಯರಿಂಗ್ಸು ಡೈಲಿ ವೇರ್ ಮಾಡೋಕ್ಕೆ ಅನುಕೂಲವಾಗಿದೆ ಅಂತಲೇ ಹೇಳ್ಬೋದು. ಈ ರೀತಿಯ ಒಲೆ ಇಲ್ಲ ಅಂದರೆ ಸೊ ನೀವು ಪರ್ಚೇಸ್ ಮಾಡಿ. ತುಂಬ ಚೆನ್ನಾಗಿದ್ದಾವೆ ಒಲೆಗಳು ಮಾತ್ರ. ಆನ್ಲೈನ್ ಮೂಲಕನೂ ಸಹ ನೀವು ಆರ್ಡರ್ ಮಾಡ್ಬೋದು. ಬೆಲೆ ಬಂದ್ಬಿಟ್ಟು 14,000 ರೂಪಾಯಿಗೆ ಫುಲ್ಲು ರೆಡಿ ಇರುತ್ತೆ 2 ಇಯರಿಂಗ್ಸ್ ಅಂತಲೇ ಹೇಳ್ತಾ ಇದ್ದೀನಿ. ಇಯರಿಂಗ್ಸ್ ನೋಡಿ ಹತ್ರದಿಂದ ತೋರಿಸ್ತಾ ಇದ್ದೀನಿ. ಡಿಸೈನ್ಸ್ ನಿಮಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತಕ್ಕೊಳ್ಳಿ ಅಂತಲೇ ಹೇಳ್ತಾ ಇದ್ದೀನಿ. ಸೇವ್ ಮಾಡಿ ಹಾಗೆ ಡಿಸೈನ್ ನೋಡಿಕೊಂಡು ಮತ್ತು ನೀವು ಶಾಪ್ಗೆ ಹೋಗ್ಬಿಟ್ಟು ಈ ರೀತಿಯ ಡಿಸೈನ್ಸ್ ಇಯರಿಂಗ್ಸ್ನ ತೋರಿಸಿದ್ರೆ ಅವರು ಸಹ ಇದರಲ್ಲಿ ಇದೇ ರೀತಿ ಇಯರಿಂಗ್ಸು ಸಹ ಕೊಡ್ತಾರೆ, ಇಲ್ಲ ಬೇರೆ ವೆರೈಟಿ ಸಹ ತೋರಿಸ್ತಾರೆ ಅಂತಲೇ ಹೇಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಫ್ರೆಂಡ್ಸ್, ಬನ್ನಿ ಮತ್ತೊಂದು ಇಯರಿಂಗ್ಸು, ಬಾತ್ಕೋಳಿ ಇಯರಿಂಗ್ಸ್. ಇದು ತುಂಬಾ ಚೆನ್ನಾಗಿದೆ. 8 ಗ್ರಾಮಲ್ಲಿ ರೆಡಿಯಾಗಿದೆ. ಕನಕ್ ಗೋಲ್ಡ್ ಜ್ಯುವೆಲರ್ಸ್ ಅವರು ಮೈಸೂರು ಅವರ ಕಡೆಯಿಂದ ಆಫರ್ ಬಿಟ್ಟಿದ್ದಾರೆ. 8 ಗ್ರಾಮಲ್ಲಿ ಸಿಗುವಂತಹ ಈ ಒಂದು ಬಾತ್ಕೋಳಿ ಇಯರಿಂಗ್ಸು ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ಕರೆ ಮಾಡಿ ಒಂದು ಸಲ ಹೋಗಿ ವಿಸಿಟ್ ಕೊಡಿ. ಫ್ರೆಂಡ್ಸ್, ಮತ್ತೊಂದು ಇಯರಿಂಗ್ಸು ತುಂಬಾ ಚೆನ್ನಾಗಿದೆ. ಆನ್ಲೈನ್ ಆರ್ಡರ್ ಸಹ ಸಿಗ್ತಾ ಇದೆ. ಸ್ಕ್ರೀನ್ ಮೇಲೆ ನಂಬರ್ ಸಹ ನಾನು ಮೆನ್ಷನ್ ಮಾಡಿದ್ದೀನಿ. ಎಷ್ಟು ಗ್ರಾಮು ಸಹ ಅಂತಲೂ ಸಹ ಹೇಳ್ತಾ ಇದ್ದೀನಿ. ಆ್ಯಂಟಿಕ್ ರೆಗ್ಯುಲರ್ ಇಯರಿಂಗ್ಸ್ ಅಂತಲೇ ಹೇಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದ್ದಾವೆ. ಯಾವುದೇ ರೀತಿಯ ಎಕ್ಸ್ಟ್ರಾ ಸ್ಟೋನ್ ಆಗಿರ್ಬೋದು, ಪರ್ಲ್ ಯೂಸ್ ಮಾಡದೆ ಮಾಡಿರುವಂತಹ ಇಯರಿಂಗ್ಸು ತುಂಬ ಅಟ್ರಾಕ್ಟಿವ್ ಆಗಿದ್ದಾವೆ. ಇಷ್ಟ ಆದರೆ ಲೈಕ್ ಮಾಡಿ.
ಬನ್ನಿ, ಈ ಒಂದು ಇಯರಿಂಗ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಗೋಲ್ಡ್ ಇಯರಿಂಗ್ಸು, ಮಹಾಲಕ್ಷ್ಮಿ ಡಿಸೈನ್ಸು ತುಂಬಾ ಚೆನ್ನಾಗಿದೆ. ಡಿಸೈನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಮೇಲ್ಗಡೆ ಒಂದು ಪಿಂಕ್ ಸ್ಟೋನು, ಕೆಳಗಡೆ ಡಬಲ್ ಪಿಂಕ್ ಸ್ಟೋನು ಯೂಸ್ ಮಾಡಿದ್ದಾರೆ. ಮತ್ತು ಫುಲ್ಲು ಡೌನಲ್ಲಿ ಒಂದು ವೈಟ್ ಪರ್ಲ್ನ ಅಟ್ಯಾಚ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಒಂದು ಸಲ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡ್ತಾ.